ನೀವು ರೊಮ್ಯಾನ್ಸ್ ಕಡೆ ಫೋಕಸ್ ಮಾಡಿರುವಂಥದ್ದು ಎಲ್ಲೋ ಒಂದ್ ಕಡೆ ಕೆಲವೊಂದು ಸೀನ್ಗಳು ಜಾಸ್ತಿ ಆಯ್ತು ಅನ್ಸೋದಿಲ್ವಾ ರೊಮ್ಯಾನ್ಸ್?
ನಂದು ಬರೀ ರೊಮ್ಯಾನ್ಸ್ ಇಲ್ಲ, ಕಾಮಿಡಿ, ರಾಮ್ ಕಾಮ್. ಅದು ರಾಮ್ ಕಾಮ್. ರೊಮ್ಯಾನ್ಸ್ ಜಾಸ್ತಿ ಆಗಿಲ್ವಾ ಅನ್ನೋ ಕ್ವಶನ್ಗೆ ನನ್ನ ಕೇಳಿದ್ರೆ ಸರ್, ನನ್ನ ಜಾಸ್ತಿನೇ ಅನಿಸ್ತು. ನನ್ನ ಲಿಮಿಟ್ಸ್ ದಾಟಿ ನಾನು ಮಾಡಿದ್ದೀನಿ. ಆಸ್ ಅ ನನ್ನ ಪರ್ಸ್ನಲಿ ಕೇಳಿದ್ರೆ ನನಗೇನೆ ತುಂಬ ಜಾಸ್ತಿ ಅನಿಸ್ತು. ನನ್ನ ಕೈಲಿ ಆಗದಿರೋಷ್ಟು ನಾನು ಮಾಡಿದ್ದೀನಿ. ಬಟ್ ಅದೇ ನನಗೆ ಚಾಲೆಂಜು.
ಇಲ್ಲ, ಅವ್ರು ಹೇಳ್ತಿರೋದು ಆಡಿಯನ್ಸ್ಗೆ
ಯಾಕಂದ್ರೆ ಕೆಲವೊಂದು ಸಿನಿಮಾ ನೋಡಕ್ ಬರ್ತಾರೆ, ಕೇವಲ
ಹ್ಞೂ
ಒಂದು ಸಾಂಗಲ್ಲೇ ಅಷ್ಟೊಂದು ಸೀನ್ ತೋರಿಸಿರಲ್ವಾ, ಆಡಿಯನ್ಸ್ಗೆ ಹೆಂಗ್ ಮುಜುಗರ ಆಗಲ್ವಾ ಅಂತ ಅವ್ರು ಕೇಳ್ತಾರೆ.
ಯಂಗ್ಸ್ಟರ್ಸ್ ಮಾತ್ರ ಬರೋದಿಲ್ಲ ಚಿತ್ರಮಂದಿರ. ಅದೇ ಫ್ಯಾಮಿಲಿ ಕುಟುಂಬ ಸಮೇತ ಬರ್ತಾರೆ, ಬರೀ ಕೇವಲ ಯಂಗ್ಸ್ಟರ್ಸ್ ಮಾತ್ರ ಬರೋದಿಲ್ಲ, ಯಾಕಂದ್ರೆ ಫ್ಯಾಮಿಲಿ ಸಮೇತ ನೋಡ್ತಾರೆ ಒಂದ್ ವೇಳೆ ಸಿನಿಮಾ ಬಂದಿದೆ ಅಂತ.
ಹೌದು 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 ಹೌದು.
ಅವ್ರಿಗೆಲ್ಲ ಒಂದ್ ಕಡೆ ಮುಜುಗರ ಆಗೋದಿಲ್ಲ ಇಡೀ ಕುಟುಂಬದ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದಾಗ?
ಇದೊಂದು ನೀವು ಕೇಳಿದ ನನಗೆ ಡೌಟ್ ಇತ್ತು ಸರ್, ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಒಂದು ಪ್ರೈವೇಟ್ ಥಿಯೇಟರ್ ಇದು ಮಾಡಿ ಒಂದಷ್ಟು ಆಡಿಯನ್ಸ್ನ ಕರೆದು ಕೂರಿಸಿ ಫಾರ್ಮ್ಸ್ ಎಲ್ಲ ಕೊಟ್ಟು ರಿಲೀಸ್ ಮಾಡೋಕ್ಕೆ ಮುಂಚೆ ಇದೊಂದು ಪ್ಲ್ಯಾನ್ ಮಾಡಿದೆ ಸರ್. ಸೊ ನನಗೆ ನನ್ಗೆ ಡೌಟ್ ಇತ್ತು, ನಾಳೆ ದಿನ ಎಲ್ಲಾದರೂ ಸಿ ನನ್ನ ಇಂಟೆನ್ಷನ್ ಏನು, ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆಗಿ ತೋರಿಸ್ಬಿಟ್ಟು ಇದನ್ನ ಹಿಡ್ಕೊಂಡು ಜನರು ಕರೆಯೋದಾದ್ರೆ ನಾನು ಬೇರೆ ಥರ ಮಸಾಲ ಸಿನಿಮಾನೇ ಮಾಡ್ತಿದ್ದೆ. ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆದರೆ ಇನ್ನೂ ರೊಚ್ಚಿಗೆದ್ದು ಮಾಡೋರು ಇದ್ದಾರೆ, ಬಟ್ ಅದು ಮಾರ್ಕೆಟಿಂಗ್ ಎಲಿಮೆಂಟ್ ಅಲ್ಲ. ಪೂರ್ತಿ ಸಾಂಗ್ನ ಫಿಲಿಮ್ ಜೊತೆಲಿ ನೋಡ್ಬೇಕಾದ್ರೆ, ಇಲ್ಲ ಬಿಡಿ, ಬರೀ ಸಾಂಗ್ ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಲ್ಲ, ನನ್ನ ಕೇಳಿದ್ರೆ ಡಿಕೋಡ್ ಮಾಡಿದ್ರೆ ಸಾಂಗ್ನ ಕ್ಲಿಪ್ ಬೈ ಕ್ಲಿಪ್ ಹೋಗೋಣ. ಬೀಚು, ಮೌಂಟೇನ್, ಒಬ್ರು ಇವಾಗ common question, are you beach person mountain person? ಒಂದು ಡೇಟ್ಗೆ ಹೋದ್ರೆ ಕೇಳೋ questions. So beach person, mountain person. ಒಂದು ಊಟ ಕೆಲಸದ ಮೇಲೆ ಫೋಕಸ್ ಮಾಡ್ತಾ ಊಟ ಮಾಡದೆ ಇದ್ದವ್ರನ್ನ ಕರೆದು ಪ್ರೀತಿಯಿಂದ ತಿನ್ಸು ತಿನ್ಸೋ ಸೀನ್ಸ್ ಇದೆಲ್ಲ ಇದೆ. ಬರೀ it's perspective sir, ಹೆಂಗ್ ನೋಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಇದನ್ನೇ ನಾನು ಎಕ್ಸ್ಪೆರಿಮೆಂಟ್, I mean ನನ್ನ ಡೌಟ್ ಇತ್ತು, ಆಡಿಯನ್ಸ್ನ ಕರೆದೆ, ಕೂರಿಸ್ದೆ, ತೋರಿಸ್ದೆ, ಮಾಡಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಬಂತು, ನಮ್ಮಲ್ಲೇ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಬಂತು. ಬಟ್ ಮಿಕ್ಸ್ಡ್ ರಿವ್ಯೂಸ್ ಬರ್ತಿದೆ, I am happy. ಅಂದ್ರೆ ಎರಡು ಎಕ್ಸ್ಟ್ರೀಮ್ ಇದೆ. ಆ, ತುಂಬಾ ಯಾರು ಮಾಡ್ದಿರಕ್ಕಾಗಿರೋದು ಎಲ್ಲ ಚೆನ್ನಾಗಿ ತೋರಿಸಿದಿರಾ, ಒಂದು ರಿಯಾಲಿಟಿ ಹೇಗಿದೆ ಅನ್ನೋದನ್ನು ತೋರಿಸಿದ್ದೀರಾ. ಇನ್ನೊಬ್ರು ತುಂಬಾ ಜಾಸ್ತಿ ಆಯ್ತು ಹೇಗೆ ಅನ್ನೋರು. ಎಂಟೈರ್ ಸಿನಿಮಾ ಕುತ್ಕೊಂಡು ನೋಡಿದಾಗ ನಮ್ಗೆ ಇದೇನೊಂದು ಫೈವ್ ಪರ್ಸೆಂಟ್ ಅಷ್ಟೇ.
ಸೆನ್ಸರ್ ಆಗಿದೆ,
ಸೆನ್ಸರ್ ಆಗ್ತಿದೆ ಸರ್.
ನಾವು ಕಟ್ ಮಾಡ್ತೀವಿ.
ಇಲ್ಲ, ಹೇಗೆ ಕೊಟ್ಬಿಡ್ಲಿ, ತಗೊಂಬಿಡೋಣ.
ಓಕೆ, ಎಷ್ಟು ಹಾಡಿದೆ ಅಲ್ಲಿ?
ಐದು ಹಾಡಿದೆ, ಎರಡು ಬಿಟ್ ಸಾಂಗ್ಸು, ಇದೊಂದು ಸಾಂಗ್ಸು. ಸೊ ನವೀನ್ ಆ, ಬೇರೆ ಸಾಂಗು ನೋಡಿದ್ರಲ್ಲ, ಸ್ಕೂಲ್ ಸಾಂಗು, ಅದೆಷ್ಟು ಇನ್ನೋಸೆಂಟ್ ಲವ್ ಇದೆ, ಏಳು ಜನ್ಮಗಳ ಜೊತೆಯಾಗು, ಆ ಥರನೂ ಮಾಡಿದೀವಿ. ಬೇಸಿಕಲಿ ಪಾರ್ಟ್ ಆಫ್ ಲೈಫ್ ಏನಿದೆ ಎಲ್ಲ ತೋರ್ಸಕ್ ಟ್ರೈ ಮಾಡಿದೀವಿ.
ಟೆಕ್ನಿಷಿಯನ್ಸ್ ಮ್ಯೂಸಿಕ್ ಎಲ್ಲ ಯಾರು ಮಾಡಿದ್ದಾರೆ?
ಮ್ಯೂಸಿಕ್ ನೀವು ಕೇಳಿದ್ರಿ, ನಿಮಗೆ ಇಷ್ಟ ಆಯ್ತು ಎಲ್ಲ ಎಲ್ಲರಿಗೂ. ಸೊ ವಿಶಾಲ್ ಆಲಾಪ್ ಅವರು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ, ಅದನ್ನ ಮಾಡಿದ್ರು. ಮತ್ತೆ ಇನ್ನೊಂದು ಸಾಂಗ್ ಮಾಡಿದ್ದಾರೆ. ಮತ್ತೆ ಆ, ಶ್ರೀನಿವಾಸ್ ಭಾರ್ಗವ್ ಅವರು ಬಂದಿಲ್ಲ, ಅವರು ಮುಂಬೈಲಿದ್ದಾರೆ. ಸಾಂಗ್, ವಿಡಿಯೋ ಸಾಂಗ್ ಏನು ನೋಡಿದ್ರಲ್ಲ, ಅದು ಶ್ರೀನಿವಾಸ್ ಭಾರ್ಗವ್ ಅವರು ಮಾಡಿದ್ದು.
ಇನ್ನೂ ಮಿಕ್ಸಿಂಗ್ ಆಗಿಲ್ವಾ? ಕರೆಕ್ಟಾಗಿ ಮಾಸ್ಟರಿಂಗ್ ಆಗಿಲ್ವಾ ಸಾಂಗು?
ಫೈವ್ ಪಾಯಿಂಟ್ ಒನ್ ಇದೆ, ಇಲ್ಲ ಅಷ್ಟೇ ಇದು.
ಯಾಕಂದರೆ ಹಿಂದಿ ಸಾಂಗು ಮ್ಯೂಸಿಕ್ ಕೇಳ್ತಾ ಇದೆ, ಸಾಂಗ್ ಲಿರಿಕ್ ಕೇಳ್ತಾ ಇಲ್ಲ.
ಸ್ಟೀರಿಯೋ ಸ್ಟೀರಿಯೋ ಪ್ಲೇ ಮಾಡಿದ್ದು. ಅದು ತರ್ಟೀನ್ ಜಿ ಬಿ ಫೈಲ್ ಇತ್ತು, ಅದು ಪ್ಲೇ ಇದಾಗಿಲ್ಲ, ಅದರಿಂದ ಡೌನ್ಲೋಡ್ ಮಾಡಿ ಹಾಕಿದ್ದು.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಕಮ್
ಹೆಂಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲಿ?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಂದರೆ ಸರ್, ಬೈಂದೂರಲ್ಲಿ.
ಹೆಸರು ವಿಶಾಲ್ ಆಲಾಪ್ ಅಂತ ಹೇಳಿ. ಸೊ ಇದಕ್ಕಿಂತ ಹಿಂದೆ ನಾನು ಒಂದು ನಾಲ್ಕು ಮೂವಿ ಮಾಡಿದ್ದೀನಿ ಆ್ಯಕ್ಚುಲಿ. ಒಂದು ಡಿಸೆಂಬರ್ ಟ್ವೆಂಟಿ ಫೋರ್ ಅಂತ ಹೇಳಿ, ಒಂದು ಫಿಲಮ್ ಮೇಕರ್ ಅಂತ ಹೇಳಿ, ಒಂದು ರಣಾಕ್ಷ ಅಂತ ಹೇಳಿ. ಸೊ premam maduramಲ್ಲಿ ಮೂರು ಸಾಂಗ್ ಇದೆ ಆ್ಯಕ್ಚುಲಿ ನಾನು ಮಾಡಿರೋದು. ಸೊ ಮೊದಲನೇದಾಗಿ ನಾನು ಪ್ರೊಡ್ಯೂಸರ್ ಸರ್ಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. ನೀವು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಆ, ಒಳ್ಳೆ ಸಾಂಗ್ಸ್ ಮಾಡೋದಕ್ಕಾಯಿತು. Thank you so much sir. ಜೊತೆಗೆ ಆ, ಮಂಜು ಸರ್ ಮತ್ತು gandhi ಬ್ರೋಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you bro. ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ಒಂದು ಇನ್ಸ್ಟ್ರೂಮೆಂಟ್ ಬೇಕು ಅಂತ ಅಂತಂದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಬಂದರು. ಜೊತೆಗೆ ಕಂಪೋಸಿಷನ್ ಕೂತ್ಕೊಂಡಾಗ ಆ, ಜೊತೇಲಿ ಆ, ಎಷ್ಟೊತ್ತು ರಾತ್ರಿ ಆದರೂ ಕೂಡ ಬಂದು ಕಂಪೋಸಿಷನ್ಗೆಲ್ಲ ಕೂತ್ಕೊಂಡಿದ್ದಾರೆ ಆ್ಯಕ್ಚುಲಿ. ಸೊ ಯಾವ್ದು ಬೇಕು ಯಾವ್ದು ಬೇಡ ಅಂತ ಅಂದ್ಬಿಟ್ಟು ಜೊತೆಲೇ ಡಿಸ್ ಡಿಸ್ಕಷನ್ ಮಾಡಿ ಆ, ಮಾಡ್ತಾ ಬಂದಿದ್ದೀವಿ. ಆ, ಜೊತೆಗೆ ಆ, ಆ, ಇ- ಇದ್ರ ಹಿಂದೆ ಆ, ಸಾಹಿತ್ಯ ಬರೆದವ್ರಿಗೆ ಆ್ಯಕ್ಚುಲಿ ಅವ್ರಿಗೆ ಬರಬೇಕಾಯ್ತು. ಯೋಗಿ ಎಂ ವಿಜಯ್ ಅಂತ ಅಂದ್ಬಿಟ್ಟು ಒಂದು ಸಾಂಗ್ ಬರೆದಿದ್ದಾರೆ. ಸೊ ಮಹೇಂದ್ರ ಅಂತ ಒಬ್ಬರು ಒಂದು ಲಿರಿಕ್ ಬರೆದಿದ್ದಾರೆ. ಜೊತೆಗೆ ಒಂದು ಸಾಂಗ್ ನಾನೇ ಬರೆದಿದ್ದೀನಿ ಸಾಹಿತ್ಯ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ, ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಮೂವಿ ರಿಲೀಸ್ ಆಗ್ತೈತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ನನ್ನ ಹೆಸರು ಶ್ರೀರಾಮ್ ಗಂಧರ್ವ ಅಂತ ಅಂದ್ಬಿಟ್ಟು, one of the music director. Background score ನಾನು ಸ್ಕೋರ್ ಮಾಡಿದ್ದೀನಿ. So first of all Anoop ಅವರು, ರವಿ ಸರು, gandhi ಸರು ಮತ್ತು ನಮ್ಮ ಡಿ ಒ ಪಿ ಮಂಜು ಸರು, ಇವರಿಂದನೇ ನಾನು ಈ ಒಂದು ಟೀಮಿಗೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಆಗಿದ್ದು. ಸೊ ತುಂಬ ಖುಷಿ ಆಯಿತು. ಮತ್ತು ಒಂದು ಡಿಫ್ರೆಂಟಾಗಿ ಒಂದು ಒಳ್ಳೆ ವಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದಂಥ project. Thank you for the Shekhar sir also. And also ಇವಾಗ ನೀವೇನು ನೋಡಿದ್ರಿ, ಇದು ಸುಮ್ಮನೆ ಮೂವಿಯ ಒಂದು ಗ್ಲಿಮ್ಸ್ ಅಷ್ಟೇ. ಮೂವಿ ಬಂದ್ಬಿಟ್ಟು ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಇದೆ. ಸೊ ಅದರಲ್ಲಿ ನಿಮಗೆ ಲವ್ ಇದೆ, ಕಾಮಿಡಿ ಇದೆ. ಕಾಮಿಡಿ ಅಂತಂದರೆ ಎಲ್ಲೂ ಕೇಳಿರೋ ಥರ ನೋಡಿರೋ ಥರ ಕಾಮಿಡಿ ಅಲ್ಲ, ಎಂಟೈರ್ಲಿ ಡಿಫ್ರೆಂಟ್ ಇದೆ ಕಾಮಿಡಿ. ಸೊ ದಯವಿಟ್ಟು ಥಿಯೇಟರ್ಸ್ಗೆ ಬನ್ನಿ, ಟೀಮಿಗೆ ಸಪೋರ್ಟ್ ಮಾಡಿ. And thank you so much.
So ಎಷ್ಟು ಬರುತ್ತೆ, ಹೆಂಗ್ ಬರುತ್ತೆ, ಸೊ ಅದು ನಮ್ಮ ಮೂಲಕನೇ ಆಗಬೇಕು. ಸೊ ಹಂಗಾಗಿ ಸೊ ಕೊನೆಗೆ ಮಾತಾಡ್ತಾ ಇದ್ದೀನಿ, ಇದು ಕೊನೆ ಹಂತ ಅಲ್ವಾ, ಅದಕ್ಕೆ. ಆ, ಈ ಸಿನಿಮಾ ಬಂದ್ರೆ ಆ ಥಿಯೇಟ್ರ್ ಇವಾಗ ನಾವು ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಲ್ಟಿಪ್ಲೆಕ್ಸು, ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಿಂಗಲ್ ಸ್ಕ್ರೀನ್ಸು. ಈ ಬಿ ಕೆ ಟಿ, ದುರ್ಗಾ ಬಳ್ಳಾರಿ ಮತ್ತು ನಾರ್ತ್ ಕರ್ನಾಟಕ, ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಅಂದರೆ ಈಗ ಅದೇ ಸಿನಿಮಾ ಈ ಈ ಥರದ್ದು ಈ ಜಾನರ್ ಸಿನಿಮಾಗಳು ತುಂಬ ಕಡಿಮೆ ನಮ್ಮ ಕನ್ನಡದಲ್ಲಿ. ಕಾಂಟೆಂಟ್ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಕಮಿಂಗ್ ಆಫ್ ಏಜ್ ಒಂದು ಜಾನರ್ ಅಂತ ಏನು ಹೇಳ್ತೀವಲ್ಲ, ಆ ಥರದ್ದು ಸಿನಿಮಾ ಇದು. ಅಂದರೆ ಸ್ಕೂಲ್ ಡೇಸಿಂದ ಸ್ಟಾರ್ಟ್ ಆಗಿ ಲೈಫ್ ಒಂದು ಮಜಲಿಗೆ ಹೊರಳ್ಕೊಳುತ್ತಲ್ವ, ಅಲ್ಲಿ ತನಕನೂ ಒಂದು ಮೆಚುರಿಟಿ ಬರೋ ತನಕನೂ ಏನಿರುತ್ತೆ ಫೇಸು ಅದನ್ನು ತೋರಿಸಿದ್ದಾರೆ. ಸೊ ನಾವು ಟಾರ್ಗೆಟ್ ಮಾಡ್ತಾ ಇರೋದು ಯಂಗ್ಸ್ಟರ್ಸ್ನ ಪ್ಯೂರ್ ಪ್ಯೂರ್ ಆಗಿ. ಸೊ ಮೋಸ್ಟ್ಲಿ ಸೆನ್ಸಾರ್ ಇನ್ನೇನು ನೆಕ್ಸ್ಟ್ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಬರುತ್ತೆ ಅನ್ಸುತ್ತೆ. ಸೊ ಏನೇ ಬರಲಿ, ಸರ್ಟಿಫಿಕೇಶನ್ ಏನೇ ಬರಲಿ, ಸೊ ನಾವು ಟಾರ್ಗೆಟೆಡ್ ಆಡಿಯನ್ಸ್ನ ರೀಚ್ ಹಾಕಿ ಏನು ಬೇಕೋ ಅದನ್ನು ಮಾಡ್ತಾ ಇದ್ದೀವಿ ನಮ್ಮ ಸಂಸ್ಥೆ ಮೂಲಕ. ಸೊ ಹಂಗೆ ಸಿನಿಮಾಗೆ ಏನೇನು ಬಿಸ್ನೆಸ್ ಮಾಡ್ಬೋದು, ಸೊ ಅದ್ರ ಬಗ್ಗೆ ನಾವು ಥಿಂಕ್ ಮಾಡ್ತಾ ಇದ್ದೀವಿ.
ಯಾವ ಥರ ರೀಚ್ ಮಾಡ್ತಾ ಇದ್ದಾರೆ?
ಸೊ
ಪರ್ಸೆಂಟೇಜ್ಗಳು ಇದು
ಅದೇ ಫಸ್ಟು ಅಂದರೆ ಈಗ ರೀಚಬಿಲಿಟಿ ಅಂತ ಬಂದರೆ ನಾನು ಫಸ್ಟು ನನ್ನ ಟೀಮ್ಗೆ ಕೇಳ್ತೀನಿ, ಸೊ ನೀವು ಯಾರನ್ನ ಕರೆಸ್ಬೋದು ಥಿಯೇಟ್ರಿಗೆ, ಎಲ್ಲಿ ಕರೆಸ್ಬೋದು ಅಂತ. ಯಾಕಂದರೆ ನಾವು ಯೂನಿವರ್ಸಲ್ ಆಗಿ ಹೋಗೋಕ್ಕಾಗಲ್ಲ. ಈಗ ಈಗಿನ ಕಾಲದಲ್ಲಿ ಈಗ ನಾವು ಒಂದು ಸಿನಿಮಾ ಒಂದು ಸೀಮಿತ ಬಜೆಟಲ್ಲಿ ಮಾಡಿದಾಗ ಈಗ ಎಂಟೈರ್ ಕರ್ನಾಟಕ ನಾವು ರಿಲೀಸ್ ಮಾಡ್ತೀವಿ ಅಂತಂದರೆ ನಮಗೆ ಎಲ್ಲಿ ಸಿನಿಮಾ ಉಳಿಸ್ಕೋಬೋದು, ಸೊ ನಾವೆಲ್ಲಿ ಜನಗಳನ್ನ ಕರೆಸ್ಬೋದು, ಸೊ ಅಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಮಾಡೋಕೆ ಹೇಳಿದ್ದೀವಿ. ಸೊ ಅದನ್ನೇ ಮಾಡ್ತಾ ಇದ್ದಾರೆ ಟೀಮ್ ಅವರು. ಸೊ ನಾರ್ತ್ ಕರ್ನಾಟಕ ಸ್ವಲ್ಪ ಅವರು ಓಡಾಡ್ಕೊಂಡು ಮತ್ತು ಅಲ್ಲಿ ಆರ್ಟಿಸ್ಟ್ ಇರೋದ್ರಿಂದ ಸೊ ಅಲ್ಲಿ ಒಂದಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಅದು ಬಿಟ್ಟರೆ ಬೆಂಗಳೂರು ಬಿ ಕೆ ಟಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಸೊ ಮಲ್ಟಿಪ್ಲೆಕ್ಸ್ಗಳು ಜಾಸ್ತಿ ಇರ್ತವೆ, ಸಿಂಗಲ್ ಥಿಯೇಟ್ರ್ಗಳನ್ನ ನೋಡ್ಬಿಟ್ಟು ಎಲ್ಲೆಲ್ಲಿ ಮಲ್ಟಿಪ್ಲೆಕ್ಸ್ ಇಲ್ವೋ ಸೊ ಅಲ್ಲಿ ಸಿಂಗಲ್ ಥಿಯೇಟ್ರ್ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ.